ಹಾವೇರಿ ಹಾವೇರಿ ಪ್ರವಾಸಿ ಮಂದಿರದಲ್ಲಿ ಜೀವನದ ನೆರಳು ಮಾಸಿಕ ಸಭೆ ಮಾಡಲಾಯಿತು. ಹೌದು ವೀಕ್ಷಕರೇ, ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಹಾವೇರಿ ಪ್ರವಾಸಿ ಮಂದಿರದಲ್ಲಿ ಜೀವನದ ನೆರಳು ಸುದ್ದಿವಾಹಿನಿಯ ಮಾಸಿಕ ಸಭೆಯನ್ನು ಏರ್ಪಡಿಸಿದ್ದು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಸೈಯದ್ ಮೈನುದ್ದೀನ್ ಶಾ ಖಾದ್ರಿ ಗುರುಗಳು ವಹಿಸಿದ್ದರು. ಹಾಗೆಯೇ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತೌಕೀರ್ ಮಕಾಂದಾರ್ ಅವರು ವಹಿಸಿದ್ದು, ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಈ ಪತ್ರಿಕೆ ಸ್ಥಾಪನೆಯಾಗಿ ನಾಲ್ಕು ವರ್ಷಗಳಾಗಿದ್ದು, ಈ ಪತ್ರಿಕೆಯನ್ನು ರಾಜ್ಯಾದ್ಯಂತ ಈಗಾಗಲೇ ಪ್ರಕಟಿಸಲಾಗಿದ್ದು, ಅದಕ್ಕೆ ತಾವೆಲ್ಲರೂ ಕೈಜೋಡಿಸಿ ಬೆಳೆಸಬೇಕೆಂದು ಹೇಳಿದ್ದರು. ಅದೇ ರೀತಿಯಾಗಿ ನಿಮಗೆ ವರದಿ ಮಾಡಲು ತೆರಳಿದಾಗ ಏನಾದರೂ ಸಮಸ್ಯೆಗಳು ಎದುರಾದರೆ ತಕ್ಷಣ ಕರೆ ಮಾಡಿ, ಅದಕ್ಕೆ ನಾನು ಸ್ಪಂದನೆ ನೀಡುತ್ತೇನೆ ಎಂದು ಹೇಳಿದ್ದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕಾಂಗ್ರೆಸ್ಸಿನ ಯುವ ಮುಖಂಡರಾದ ಅಣ್ಣಪ್ಪ ಲಂಬಾಣಿ ಅವರು ಆಗಮಿಸಿದ್ದು, ಪತ್ರಕರ್ತರ ಕುಂದುಕೊರತೆಗಳನ್ನು ನಾನು ಸ್ಪಂದಿಸುತ್ತೇನೆ, ಹಾಗೆ ಪತ್ರಕರ್ತರಿಗೆ ಬೆನ್ನೆಲುಬಾಗಿ ಸದಾ ಇರುತ್ತೇನೆ. ಸಮಾಜದ ನಾಲ್ಕನೇ ಅಂಗವಾಗಿ ಕಾರ್ಯನಿರ್ವಹಿಸುತ್ತಿರುವ ನೀವು ಪಾರದರ್ಶಕತೆಯಿಂದ ಸುದ್ದಿ ಮಾಡಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಕೆಲಸ ಮಾಡಿರಿ ಎಂದು ಸಲಹೆ ನೀಡಿದ್ದರು. ಈ ಸಂದರ್ಭದಲ್ಲಿ ಜೀವನದ ನೆರಳು ಸುದ್ದಿವಾಹಿನಿಯ ಉಪ ಸಂಪಾದಕರಾದ ದಾವಲ್ ಸಾಬ್ ಹುಬ್ಬಳ್ಳಿ ಹಾಗೂ ನಾಗರಾಜ್ ವನ್ನಳ್ಳಿ, ಅಬ್ದುಲ್ ಮುನಾಫ್ ಗೌಡ್ಗೇರಿ ಹೀಗೆ ಇನ್ನೂ ಅನೇಕ ಪತ್ರಕರ್ತರು ಭಾಗವಹಿಸಿದ್ದರು. ವರದಿ ಡಿಎಂ ಹುಬ್ಬಳ್ಳಿ, ಹಾವೇರಿ.
ಪೇಪರ್ ಮಾಡಲಿಕ್ಕೆ ಬರಲಿಲ್ಲ. ಇದು ದೆಹಲಿ ಪರ್ಮಿಷನ್ ಪಡೆದ ಒಂದು ಪತ್ರಿಕೆ ಇದೆ. ಆಲ್ ಓವರ್ ಇಂಡಿಯಾದಾಗ ಈ ಪತ್ರಿಕೆ ಚಲಾವಣೆ ಮಾಡ್ತಾರೆ. ವಾರ ಪತ್ರಿಕೆ, ವೀಕ್ಲಿ, ತಿಂಗಳ ಪತ್ರಿಕೆ, ಮಾಸ ಪತ್ರಿಕೆ ಅಂತ ಇರ್ತಾವ. ತಿಂಗಳಕ್ಕೊಮ್ಮೆ ಛಾಪಿಸ್ಬೇಕಾದ್ರೆ ಪರ್ಮಿಷನ್ ಇರ್ತೈತಿ. ವಾರ ಪತ್ರಿಕೆ ಅಂದ್ರೆ ವಾರಕ್ಕೊಮ್ಮೆ ಇರ್ತೈತಿ. ಇವರು ಏನ್ ಪರ್ಮಿಷನ್ ಪಡೆದಾರ, ವಿಶೇಷ ಸುದ್ದಿ ಏನಾದ್ರು ಕಂಡು ಬಂದಲ್ಲಿ ಎರಡು ದಿವಸಕ್ಕೊಮ್ಮೆ ಪತ್ರಿಕೆ ಛಾಪಿಸ್ಬೇಕು. ತಿಳಿತಾ ನಿಮಗೆ? ಇಂಥ ಒಂದು ಅವಕಾಶ ಯಾರಿಗೂ ಸಿಗಲ್ಲ. ನಮ್ಮ ಒಂದು ಒಳ್ಳೆಯ ಪತ್ರಕರ್ತ ಇವತ್ತು ನಮ್ಮ ಜೀವನ ನೆರಳ ಶಿಗ್ಗಾಂವಿ ತಾಲೂಕು ರಿಪೋರ್ಟರ್ ಆಗಿ ಆಗಮಿಸ್ಯಾರ. ಇವರಿಗೆ ನಾನು ಪ್ರಪ್ರಥಮವಾಗಿ ಎಲ್ಲರ ಕಡೆಯಿಂದ ಸ್ವಾಗತವನ್ನು ಕೊಡ್ತೇನೆ. ಸ್ವಾಗತ, ಸುಸ್ವಾಗತ. ಬಾಬು ಸಾಬ್ ಎಚ್ ಎಂ ಹರ್ಪುಣಿ ಇವರಿಗೂ ಬಹಳ ಅನುಭವ ಇದೆ. ಇವರ ಸುದ್ದಿ ನಾವು ಪ್ರತಿದಿನ ನೋಡ್ ನೋಡ್ತೇವೆ. ಯಾಕಂದ್ರೆ ಬೇರೆ ಬೇರೆ ಇದ್ರೊಳಗೆ ಮಾಡ್ತಿದ್ರೆ ನಿನ್ನೆ ರಾತ್ರಿ ಎಲ್ಲ ಮೊನ್ನೆ ರಾತ್ರಿ ದೂರವಾಣಿ ಮೂಲಕ ಮಾತಾಡಿದೆ.
ನೀವು ಬೆಳೆದ್ರೆ ಚಾನಲ್ ಬೆಳಿತೀವಿ, ಚಾನಲ್ ಬೆಳೆದ್ರೆ ನಾವೆಲ್ಲರೂ ಗೌರವದಿಂದ ಉಳಿತೀವಿ ಅನ್ನೋಂಥ ಮಾತನ್ನು ಹೇಳಿ ಈ ಸಂದರ್ಭಕ್ಕೆ ನನಗೂ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಬಾಬಾರ ಎಲ್ಲರೂ ವಂದಿಸಿ.
ಎಲ್ಲ ಜನಕ್ಕೂ ನಮಸ್ಕಾರ ಮಾಡ್ತೀನಿ.
ಈಗ ನಾ ಮಾತಾಡೋದೆಲ್ಲ ವಿಷಯ ನಮ್ಮ ದಾವಲಣ್ಣ, ಅಣ್ಣಪ್ಪಣ್ಣ, ನಾಗರಾಜಣ್ಣ, ಅಣ್ಣಣ್ಣ ನೀವೆಲ್ಲರೂ ಮಾತಾಡ್ತೀರಿ. ನಿಮಗೆ ಈಗ ಡೌಟ್ ಇದ್ದಿದ್ದು ಮಾತು ನಾನು ಕೇಳಿದೆ. ಫಸ್ಟ್ ಯಾಕೆ ಕೇಳಿದೆ ಅಂದರೆ ಎಲ್ಲ ನಿಮ್ಗೆ ಏನೇನು ಡೌಟ್ ಡೌಟ್ಸ್ ಅದಾವು ಏನಿಲ್ಲ ನಿಮ್ಮ ನಿಮ್ಮ ಕಡೆ ಪ್ರಕಾರ ಬಂತು. ಈಗ ಅವರು ಹೇಳಿದ್ರು ನಮಗೆ ಹೊಸ ಒಬ್ರು ಬಂದರು, ಆದ್ರೆ ಅವ್ರು ಕ್ವಶನ್ ಪ್ರಶ್ನೆ ಮಾಡಿದ ಕ್ವಶನ್ ಭಾಳ ರಿಯಲ್ ಕ್ವಶನ್ ಮತ್ತು ಅದು ಅವಶ್ಯಕತೆ ಇದ್ದಿದ್ದ ಕ್ವಶನ್ ಕೇಳಿದ್ರೆ ನಮಗೆ. ನಾವು ಎಲ್ಲ ಮಾಡೀವಿ. ಭಾಳ ಇಂಪಾರ್ಟೆಂಟ್ ಕ್ವಶನ್ ಇತ್ತು ಅವ್ರಿಗೆ ಅವ್ರು ಕೊಡೋದು. ಯಾಕಂದ್ರೆ ಭಾಳ ಜನ ಭಾಳ ಸಂಪಾದಕರು ಏನು ಮಾಡ್ತಾರಂದ್ರೆ ಮಾಡೋರು ಮಾಡ್ತಾರೆ, ಲಾಸ್ಟಿಗೆ ಅವ್ರು ಬಂದಮೇಲೆ ನಾವು ಏನು ಮಾಡ್ಬೇಕಪ್ಪ, ಹೇಳಂಗೆ ಫೋನ್ ಸ್ವಿಚ್ ಆಫ್ ಮಾಡಿದ್ವಿ, ಇಲ್ಲಾಂದ್ರೆ ಅದಕ್ಕೆ ನಮಗೆ ಸಂಬಂಧ ಇಲ್ಲ, ನೀವೇನಾರು ಮಾಡ್ಕೋರಿ ಅಂತೂ ಭಾಳ ಮಾಡ್ತಾರೆ. ಯಾರು ಏನಂತ ನಾ ಹೆಸರು ಹೇಳಕ್ ಹೋಗಂಗಿಲ್ಲ, ಮಾಡೋರು ಜನ ಅದಾರ.
ಹೌದು ಹೌದು ಹೌದು.
ನಾವು ಆ ಕ್ಯಾಟಗರಿನಾಗ ಬರಂಗಿಲ್ಲ. ನಾವು ಏನಿದ್ರು ನಿಮ್ಮ ಜೊತೆಗೆ ನಿಂದರೋ, ನಿಮ್ಗೆ ಎಲ್ಲಿ ಮಟ್ಟ ಮುಖ ಕುಂತೈತಿ, ಅವ ನಮ್ಗೆ ನಿಮ್ಗೆ ರೆಸ್ಪಾನ್ಸ್ ಕೊಡಕ್ ಕುಂತಾನೋ ಇಲ್ಲ, ನಾವು ನೀವು ನೋಡ್ಕೊಂಡು ಅದಕ್ಕೆ ಏನಾರ ಆತಂದ್ರೆ ನಮ್ಮ ಅಣ್ಣಪ್ಪಣ ಅದಾರ, ದಾವಲಣ್ಣ ಅದಾರ, ನಾ ಅದೀನಿ, ಎಲ್ಲಕ್ಕಿಂತ ಫೈನಲ್ ನಮ್ಮ ಅಪ್ಪರ ಅದಾರ. ಹ್ಞೂ ಅವ್ರು ನಿಮ್ಗೆಲ್ಲ ರೆಸ್ಪಾನ್ಸ್ ಮಾಡಿ ನಿಮಗೆ ಒಟ್ಟ ನಾವು ಸೋಲ್ಸಕ್ ಕೊಡಂಗಿಲ್ಲ.
ಹೌದು
ಅದು ಏನೋ ಬರಲಿ, ಪೇಪರಿಂದ ಬರಲಿ, ಮ್ಯಾಗ್ಝಿನ್ ಬರಲಿ, ನ್ಯೂಸ್ ಚಾನೆಲಿಂದ ಬರಲಿ, ಎದರಿಂದ ಬಂತಂದ್ರೂ ನಾವು ನಿಮಗೆ ಯಾವಾಗಿದ್ರು ಗೆದ್ ಗೆದ್ಸ್ಕೊಂಡು ಬರ್ತೀವಿ. ಹಾಂ, ಅದು ಹಂಡ್ರೆಡ್ ಪರ್ಸೆಂಟ್.
ಹೌದು.
ಈಗ ಇನ್ನೊಂದು ಮಾತು, ಈಗ ಪೇಪರ್ದು, ಈಗ ನನಗೆ ರಮೇಶ್ ಅಣ್ಣವರು ಫೋನ್ ಹಚ್ತಿದ್ರು, ಸರ್ ನಮಗೆ ಪೇಪರ್ ಕೊಡ್ರಿ, ಪೇಪರ್ ಕೊಡ್ರಿ, ನಮ್ಗೆ ಪೇಪರ್ ಬೇಕಾ. ಪೇಪರ್ ನಾವು ನಿಮಗೆ ಕೊಡಾಕ್ ಕುಂತೀವಿ ಅಂದ್ರೆ ಪೇಪರ್ ತೊಗೊಂಡು ಹೋಗಿ, ಈಗ ನೂರು ಪೇಪರ್ ತೊಗೊಂಡು ಹೋಗ್ರಿ, ಐವತ್ತು ತೊಗೊಂಡು ಹೋಗ್ರಿ, ಸಾವಿರ ಪೇಪರ್ ತೊಗೊಂಡು ಹೋಗಿ, ಒಂದು ಹತ್ತು ಹಂಚಿದ್ವಿ, ಒಂದು ಐವತ್ತು ಮನಿನಾಗ ಇಟ್ಟಿವಿ, ಆಫೀಸ್ನಾಗ ಒಂದು ಎರಡು ಹಂಚಿದ್ವಿ, ಎಂಟು ಮನಿನಾಗ ಇಟ್ವಿ, ಹಿಂಗೆ ಇರಬಾರ್ದು.
ಹ್ಞೂ, ಹಂಗಾಗಬಾರ್ದು.
ನಾನು ನಮ್ಮ ಅಣ್ಣಪ್ಪಣ, ನಮ್ಮ ದಾವಲಣ್ಣ ಯಾವಾಗ ವಿಸಿಟ್ ಮಾಡ್ತೀವಿ ನಿಮ್ಗೆ ಹೇಳಂಗಿಲ್ಲ. ನಾವು ನಿಮ್ಗೆ ಯಾಕಂದ್ರೆ ಈಗ ಯಾಕೆ ಪರ್ಮಿಷನ್ ಮಾಡಕಂತೀನಿ ಅಂದ್ರೆ ಬೇರೆಯವ್ರಂಗೆ ಐ ಡಿಗೆ ರೊಕ್ಕ ಕೊಡ್ರಿ, ಪೇಪರ್ಗೆ ರೊಕ್ಕ ಕೊಡ್ರಿ, ಅದಕ್ಕೆ ಇದಕ್ಕೆ ನಾವು ಕೇಳಕ್ ಕುಂತಿಲ್ಲ ನಿಮ್ಗೆ.
ಪೇಪರ್ ಕೇಳಂಗಿಲ್ಲ.
ನಾವು ಏನ್ ಹೇಳಕಂತೀವಿ, ಪೇಪರ್ಗೆ ಬೆಳೆಸ್ರಿ, ಜೊತೆಗೆ ನೀವು ಬೆಳೆಸ್ರಿ, ನೀವು ಬೆಳೀರಿ.
ಹೌದು.
ಯಾಕಂದ್ರೆ ನಾವು ಒಂದು ನಮ್ಮ ರಿಪೋರ್ಟರ್ ಈ ಹೆಸರಂತ ನಾವು ಹೇಳಿದ ಮೇಲೆ ಅಲ್ಲಿ ಮಂದಿಗಾಗ್ಲಿ, ಡಿಪಾರ್ಟ್ಮೆಂಟ್ಲಿ ಆಗ್ಲಿ, ಆಫೀಷಿಯಲಿ ಆಗ್ಲಿ ಗೊತ್ತಿರ್ತೈತಿ. ಇಲ್ರಿ ಪೇಪರ್ ಏನ್ರಿ, ಹೌದೇನ್ರಿ, ನಮ್ಗೆ ನೋ ಗೊತ್ತಿಲ್ಲ ಸರ್. ಈ ಪ್ರಶ್ನೆ ಯಾವಾಗ ಬರ್ತೈತಿ ಅವಾಗ ಆ ರಿಪೋರ್ಟರ್ ಡಿಸ್ಮಿಸ್ ಆಗ್ತಾನ.
ಕರೆಕ್ಟ್.
ಇದು ನಂದು ಮಾತು ಸ್ವಲ್ಪ ಈಗ ನಾ ಸ್ಟ್ರಿಕ್ಟ್ ಮಾತಾಡಕಂತೀನಿ.
ಹೌದು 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 ಹೌದು.
ಫಸ್ಟ್ ನಾ ಇದೆಲ್ಲ ಮಾತಾಡಿದ್ದಿಲ್ಲ ಮೀಟಿಂಗ್ನಾಗ. ಈಗ ಯೂಟ್ಯೂಬ್ ಯೂಟ್ಯೂಬ್ ಅಂದ್ರೆ ಅವರು ಈಗ ಯೂಟ್ಯೂಬ್ ಚಾನೆಲ್ನಾಗ ಮಾಡ್ಯಾರ, ಎಲ್ಲಾರ್ನಾಗ ಮಾಡಾಕಂತಾರ. ಅವ್ರು ಕೇಳ್ರಿ ನೀವು ಬೇಕಂದ್ರೆ, ದಿನಕ್ಕ ಒಂದ್ ಸುದ್ದಿ ಎರಡು ಸುದ್ದಿ ಹಾಕಿಲ್ಲ ಅಂದ್ರೆ ಯೂಟ್ಯೂಬ್ ಎದಕ್ ಮಾಡ್ಬೇಕು?
ಮಾಡಬಾರ್ದು.
ಅದು ಪೇಪರ್ ಇಲ್ಲ, ತಿಂಗಳಕ್ ಬರ್ಬೇಕು ಬಿಡಪ್ಪ, ಒಂದ್ ಹತ್ತು ನ್ಯೂಸ್ ಕಳ್ಸೋನು ಬಿಡೋಣ ಅಂತ ಹೇಳಕ್.
ಹ್ಞೂ ಹ್ಞೂ, ಇಲ್ಲ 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 ಇಲ್ಲ.
ಹಾ, ಯೂಟ್ಯೂಬ್ ಅಂದ್ರೆ ಡೈಲಿ ಅಪ್ಡೇಟ್ ಇರ್ಬೇಕು.
ಇರ್ಬೇಕು.
ಒಂದ್ ತಾಲೂಕ್ನ್ಯಾಗ ಒಂದ್ ಎರಡು ಸುದ್ದಿ ಸಿಕ್ಕಿಲ್ಲ ಅಂದ್ರೆ ತಾಲೂಕ್ ಅಂತ
ಇರಲೇಬೇಕು.
ಹಾ, ಮತ್ ಅದು ಸಿಕ್ಕಿತಂದ್ರೆ ರಿಪೋರ್ಟರ್ ಕೆಲಸ ಮಾಡಕಂತಾನ ವಿಚಾರ ಮಾಡ್ಬೇಕು ನಾವು.
ಹ್ಞೂ ಹ್ಞೂ.
ಇಲ್ಲ ಅಂದ್ರೆ I D card ತಗೊಂಡು ಏನ ನಾವು ಪರ್ಸನಲ್ ಕೆಲಸ ಮಾಡಕಂತಾರ, ನಮ್ದು ಹಂಗ ಯೂಸ್ ಮಾಡ್ಕೊಡಕಂತಾರ, ಪ್ರಶ್ನೆ ಬಂದೇ ಬರ್ತೈತಿ.
ಅದೇ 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 ಹೇಳಿದ್ರಲ್ಲ. ಬಂದೇ ಬರ್ತದೆ.
ಯಾಕಂದ್ರೆ ನಾನು ಒಬ್ಬನ ಯೂಟ್ಯೂಬ್ ನಡ್ಸಕಂತಿಲ್ಲ, ಎಲ್ಲಾರು ನಡ್ಸಕಂತಾರ.
ಹ್ಞೂ.
ಎಲ್ಲಾರ್ಗು ಕೇಳ್ಕೊಂಡು ಎಲ್ಲಾರ್ಗು ನೋಡ್ಕೊಂಡು ನಾನು ಹೇಳಕಂತಿದ್ ಮಾತಿದೆ. ಇದಕ್ಕೆ ಏನೈತೆ ಅಂದ್ರೆ ನೀವು ಎಲ್ಲ ರೆಸ್ಪಾನ್ಸ್ ತಗೊಂಡು ನಾವು ಎಲ್ಲಾಗೆ ಎಲ್ಲಕ್ಕೂ ನಾವು ಕಳಿಸ್ತೀವಿ ಸರ್, ಪೇಪರ್ ಹಂಗ ಹಚ್ತೀವಿ, ಎಲ್ಲ ಮಾಡ್ತೀವಿ, ಎಲ್ಲ ಥರದ ರೆಸ್ಪಾನ್ಸಿಬಿಲಿಟಿ ತಗೊಂಡು ನಾವು ಎಲ್ಲ ಕೆಲಸ ಮಾಡ್ತೀವಿ ಅಂತ ಹೇಳಿ ಎಲ್ಲ ಒಪ್ಪಿ ಒಪ್ಕೊಂಡು ನಿಮ್ಗೆ ಎಲ್ಲ ಮಾಡಿದಂದ್ರೆ ನಿಮ್ಗೆ ಎಷ್ಟೆಷ್ಟು ಪೇಪರ್ ಬೇಕು, ಏನೇನು ಬೇಕು ಕೊಡ್ತೀವಿ.